ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸೌಪ್ತಿಕ ಪರ್ವದಲ್ಲಿ ಆ ರಾತ್ರಿ ಅಶ್ವತ್ಥಾಮಾದಿಗಳು ಒಂದು ವನಮಧ್ಯದಲ್ಲಿ ಆಲದ ಮರದ ಕೆಳಗೆ ಕುಳಿತಾಗ ಅಲ್ಲಿ ಒಂದು ಗೂಬೆಯು ಹಲವು ಕಾಗೆಗಳನ್ನು ಕೊಲ್ಲುವುದನ್ನು ಕಂಡು ಅಶ್ವತ್ಥಾಮನು ತಾನು ಪಾಂಡವರನ್ನು ಹಾಗೆಯೇ ಕೊಲ್ಲುವೆನೆಂದು ಹೇಳಿದುದು ಎಂಬ ಮೊದಲನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದೊಂದಿಗೆ ಸೌಪ್ತಿಕ ಪರ್ವವು ಅದರ ಉಪಪರ್ವವಾಗಿ ಸೌಪ್ತಿಕ ಪರ್ವವೆಂಬ ಹೆಸರಿನಿಂದಲೇ ಆರಂಭವಾಗುತ್ತಿದೆ. ಆಮೇಲೆ ಅಶ್ವತ್ಥಾಮನು, ಕೃಪನು, ಕೃತವರ್ಮನು ಒಟ್ಟಿಗೆ ಸೇರಿ ದಕ್ಷಿಣಾಭಿಮುಖವಾಗಿ ಪ್ರಯಾಣ ಮಾಡಿದರು. ಸೂರ್ಯಾಸ್ತಮಯ ಕಾಲಕ್ಕೆ ಸ್ವಲ್ಪ ಮುಂಚೆ ಅವರು ಪಾಂಡವರ ಶಿಬಿರದ ಸಮೀಪಕ್ಕೆ ಬಂದರು. ಅಲ್ಲಿ ಕುದುರೆಗಳನ್ನು ಬಿಚ್ಚುತ್ತಿರುವಾಗ ಪಾಂಡವರು ತಮ್ಮನ್ನು ಎಲ್ಲಿ ಕಂಡುಹಿಡಿಯುವರು ಎಂಬ ಭಯದಿಂದ ಒಂದು ದೊಡ್ಡ ವನಪ್ರದೇಶಕ್ಕೆ ಬಂದು ಸೇರಿದರು. ಶಸ್ತ್ರಹತಿಯಿಂದ ಮೈಯೆಲ್ಲ ಗಾಯಪಟ್ಟ ಅವರು ನಿಟ್ಟುಸಿರು ಬಿಡುತ್ತಾ ಪಾಂಡವರ ವಿಷಯವನ್ನೇ ಚಿಂತಿಸುತ್ತಾ ಆ ಪಾಂಡವರ ಶಿಬಿರಕ್ಕೆ ಸ್ವಲ್ಪ ದೂರದಲ್ಲಿ ನಿಂತಿರುವಾಗ ಅಲ್ಲಿಂದ ಪಾಂಡವರು ಜಯೋತ್ಸಾಹದಿಂದ ಕೂಗಾಡುತ್ತಿದ್ದ ಶಬ್ದವು ಇವರ ಕಿವಿಗೆ ಭಯಂಕರವಾಗಿ ಕೇಳಿಸಿತು. ಆಗ ಅವರು ಅಲ್ಲಿಯೂ ತಮ್ಮನ್ನು ಪಾಂಡವರು ಬೆನ್ನಟ್ಟುವರೆಂಬ ಭಯದಿಂದ ಅಲ್ಲಿಂದ ಪೂರ್ವಾಭಿಮುಖವಾಗಿ ತಿರುಗಿ ಪಾಂಡವರಲ್ಲಿರುವ ಕೋಪ ಮಾತ್ಸರ್ಯಗಳಿಂದ ಕುದಿಯುತ್ತಾ ಒಂದು ಮುಹೂರ್ತ ಕಾಲ ನಡೆದು ಹೋದರು. ಇಷ್ಟರಲ್ಲಿ ಅವರ ಕುದುರೆಗಳು ಬಹಳವಾಗಿ ಬಳಲಿದ್ದವು. ಅವರಿಗೂ ಬಾಯಾರಿಕೆ ಹೆಚ್ಚಿತು. ತಮ್ಮ ರಾಜನಾದ ದುರ್ಯೋಧನನ ವಿಪತ್ತಿಗಾಗಿ ಕೊರಗುತ್ತಾ ಒಂದು ಮುಹೂರ್ತದವರೆಗೆ ಮಾತಾಡದೆ ಸುಮ್ಮನಿದ್ದರು ಎಂದನು. ಆಗ ಧೃತರಾಷ್ಟ್ರನು, ಸಂಜಯ, ಹತ್ತು ಸಾವಿರ ಆನೆಗಳ ಬಲವುಳ್ಳ ನನ್ನ ಮಗನು ಆ ಭೀಮನಿಂದ ಹತನಾದನೆಂದರೆ ಆ ವೃತ್ತಾಂತವು ನಂಬತಕ್ಕುದಲ್ಲ. ಎಂತಹವರಿಗೂ ಅವಧ್ಯನು, ವಜ್ರದಂತೆ ದೃಢದೇಹವುಳ್ಳವನು, ಯೌವನ ವಯಸ್ಕನೂ ಆದ ನನ್ನ ಪುತ್ರನು ಪಾಂಡವರಿಂದ ಹತನಾದನೆಂದೆಯ? ಗಾವಲ್ಗಣನೆ, ಇದರಿಂದ ಮನುಷ್ಯರಿಗೆ ವಿಧಿಯನ್ನು ಮೀರುವುದು ಹೇಗೂ ಅಸಾಧ್ಯವೆಂದು ವ್ಯಕ್ತವಾಗುವುದು. ನನ್ನ ನೂರು ಮಂದಿ ಮಕ್ಕಳು ಹತರಾದರೆಂಬುದನ್ನು ಕೇಳಿಯೂ ಭೇದಿಸದ ಈ ನನ್ನ ಹೃದಯವು ಕೇವಲ ಶಿಲಾಮಯವಾಗಿಯೇ ಇರಬೇಕು, ಇದರಲ್ಲಿ ಸಂದೇಹವಿಲ್ಲ. ಪುತ್ರರೆಲ್ಲರೂ ಹತರಾದ ಮೇಲೆ ತಾವು ನಮ್ಮಂತೆ ವೃದ್ಧರಾದ ತಂದೆ ತಾಯಿಗಳು ಹೇಗಿರಬೇಕು ಯೋಚಿಸು. ಆ ಪಾಂಡುಪುತ್ರನ ದೇಶದಲ್ಲಿ ತಲೆ ಎತ್ತಿ ತಿರುಗುವುದಕ್ಕೆ ನನಗೆ ಇಷ್ಟವಿಲ್ಲ. ರಾಜನಾಗಿ ಮತ್ತು ರಾಜನಿಗೆ ತಂದೆಯಾಗಿಯೂ ಇದ್ದ ನಾನು ಇನ್ನು ಮೇಲೆ ಪಾಂಡುಪುತ್ರನ ಆಜ್ಞೆಯಂತೆ ಕಿಂಕರನಾಗಿ ನಡೆದುಕೊಳ್ಳುವುದು ಹೇಗೆ?
ಭೂಲೋಕವನ್ನೆಲ್ಲ ಅನುಭವಿಸಿ ರಾಜ ಪದವಿಯಲ್ಲಿ ನೆಲೆಸಿ ನಿಂತಿದ್ದ ನಾನು ಈಗ ಈ ಕೊನೆಗಾಲಕ್ಕೆ ಹೇಗೆ ತಾನೇ ಪರಾಧೀನನಾಗಿರಬಲ್ಲೆನು? ಯಾವನೊಬ್ಬನಿಂದ ನನ್ನ ನೂರು ಮಂದಿ ಪುತ್ರರು ನಿಶೇಷವಾಗಿ ಕೊಲ್ಲಲ್ಪಟ್ಟರೋ ಆ ಭೀಮನ ಮಾತುಗಳನ್ನು ನಾನು ಹೇಗೆ ಕೇಳಿ ಸಹಿಸಬಲ್ಲೆನು? ನನ್ನ ಮಗನು ಮಹಾತ್ಮನಾದ ಆ ವಿದುರನ ಮಾತನ್ನು ಲಕ್ಷ್ಯ ಮಾಡದೆ ಹೋದನು. ಅವನ ಮಾತು ಸತ್ಯವಾಯಿತು. ಅಪ್ಪ ಸಂಜಯ, ನನ್ನ ಪುತ್ರನು ಅಧರ್ಮದಿಂದ ಹತನಾದ ಮೇಲೆ ಕೃತವರ್ಮನು, ಕೃಪನು, ಅಶ್ವತ್ಥಾಮನು ಏನು ಮಾಡಿದರು ಎಂದು ಕೇಳಲು ಸಂಜಯನು ಹೇಳುವನು, ಮಹಾರಾಜ, ಆಮೇಲೆ ನಿನ್ನ ಕಡೆಯ ಆ ಮೂವರು ವೀರರು ಸ್ವಲ್ಪ ದೂರ ಹೋಗಿ ಕೆಲವು ವೃಕ್ಷಗಳಿಂದಲೂ ಲತೆಗಳಿಂದಲೂ ಕೂಡಿದ ಘೋರವಾದ ಒಂದು ಕಾಡಿಗೆ ಬಂದು ಸೇರಿದರು. ಅಲ್ಲಿ ಅವರು ಕುದುರೆಗಳಿಗೆ ನೀರನ್ನು ಕುಡಿಸಿ ತಾವು ಒಂದು ಮುಹೂರ್ತ ಕಾಲ ವಿಶ್ರಾಂತಿಯನ್ನು ಹೊಂದಿದರು. ಆಮೇಲೆ ಅವರು ಸೂರ್ಯಾಸ್ತಮಯ ಕಾಲದಲ್ಲಿ ದುರ್ಯೋಧನನ ಆಜ್ಞೆಯನ್ನು ನೆನೆಸಿಕೊಂಡು ಮುಂದೆ ಹೋಗುತ್ತಾ ಹಲವು ಬಗೆಯ ಮೃಗಪಕ್ಷಿಗಳಿಂದಲೂ ನಾನಾ ವಿಧ ತರುಲತೆಗಳಿಂದಲೂ ನೀರು ತುಂಬಿದ ತಟಾಕಗಳಿಂದಲೂ ಶೋಭಿತವಾಗಿ ಹಲವು ತಾವರೆ ನೈದಿಲೆ ಕೊಳಗಳಿಂದ ರಮ್ಯವಾಗಿಯೂ ಘೋರವಾಗಿಯೂ ಇರುವ ಒಂದು ವನ ಪ್ರದೇಶಕ್ಕೆ ಹೋದರು. ಅಲ್ಲಿ ನಾಲ್ಕು ಕಡೆಗಳನ್ನು ನೋಡಿದಾಗ ಅನೇಕ ಶಾಖೆಗಳಿಂದ ಕೂಡಿದ ಒಂದು ಆಲದ ಮರವನ್ನು ಕಂಡರು. ಆ ಮರದ ಸಮೀಪಕ್ಕೆ ಹೋಗಿ ರಥದಿಂದ ಇಳಿದು ಕುದುರೆಗಳನ್ನು ರಥದಿಂದ ಬಿಚ್ಚಿ ಆಚಮನ ಮಾಡಿ ಸಂಧ್ಯಾ ಕಾರ್ಯವನ್ನು ಮುಗಿಸಿದರು. ಇಷ್ಟರಲ್ಲಿ ಸೂರ್ಯನು ಅಸ್ತಗಿರಿಯನ್ನು ಸೇರಲು ಲೋಕವನ್ನೆಲ್ಲ ತುಂಬುವಂತಹ ರಾತ್ರಿಯು ತಲೆದೋರಿತು. ಗ್ರಹಗಳಿಂದಲೂ ಅಶ್ವಿನಿ ನಕ್ಷ ಅಶ್ವಿನಿ ಮುಂತಾದ ನಕ್ಷತ್ರಗಳಿಂದಲೂ ನಾನಾ ಕಡೆಗಳಲ್ಲಿಯೂ ಅಲಂಕೃತವಾದ ಆಕಾಶವು ನಿಶಾದೇವಿಗೆ ಹೊದಿಸಿದ ಚಿತ್ರ ವಸ್ತ್ರದಂತೆ ಪ್ರಕಾಶಿಸಿತು. ರಾತ್ರಿಯಲ್ಲಿ ಸಂಚರಿಸುವ ಪ್ರಾಣಿಗಳೆಲ್ಲವೂ ಯಥೇಚ್ಛವಾಗಿ ಕುಣಿದಾಡಿದವು. ಹಗಲಿನಲ್ಲಿ ಸಂಚರಿಸುವ ಪ್ರಾಣಿಗಳೆಲ್ಲವೂ ನಿದ್ದೆ ಮಾಡಿದವು. ನಿಶಾಚರ ಪ್ರಾಣಿಗಳ ಕೂಗಾಟವು ಹೆಚ್ಚಿತು. ಮಾಂಸಪ್ರಿಯರಾದ ರಾಕ್ಷಸರು ಬಹಳ ಸಂತೋಷದಿಂದ ನಲಿಯುತ್ತಿದ್ದರು. ಘೋರವಾದ ಕತ್ತಲೆ ಕವಿಯಿತು. ಭಯಂಕರವಾದ ಆ ರಾತ್ರಿಯ ಆರಂಭದಲ್ಲಿ ಕೃತವರ್ಮನು, ಕೃಪನು, ಅಶ್ವತ್ಥಾಮನು ದುಃಖಪೀಡಿತರಾಗಿ ಒಬ್ಬರಿಗೊಬ್ಬರು ಸಮೀಪದಲ್ಲಿ ಕುಳಿತುಕೊಂಡರು. ವಿವಿಧ ಬಾಣಗಳಿಂದ ಗಾಯಪಟ್ಟ ಮೈಯುಳ್ಳ ಆ ಮೂವರು ಆಲದ ಮರದ ಕೆಳಗೆ ಕುಳಿತು ಹಿಂದೆ ಯುದ್ಧದಲ್ಲಿ ನಡೆದ ಕುರುಕುಲ ನಾಶವನ್ನೇ ನೆನೆಸಿ ದುಃಖಿಸುತ್ತಿದ್ದರು. ಮಾರ್ಗಶ್ರಮದಿಂದ ಬಹಳ ಬಳಲಿದ್ದ ಅವರು ಅಲ್ಲಿ ನೆಲದ ಮೇಲೆಯೇ ಮಲಗಿದರು. ಹಿಂದೆ ಇಂತಹ ಕಷ್ಟವನ್ನೇ ಕಾಣದೆ ಯಾವಾಗಲೂ ಸುಖಾರ್ಹರಾಗಿದ್ದ ಅವರಿಗೆ ಹಾಗೆಯೇ ನಿದ್ರೆ ಬಂದಿತು. ಉತ್ತಮವಾದ ಶಯನದಲ್ಲಿ ಮಲಗುತ್ತಿದ್ದ ಕೃಪಾ ಕೃತವರ್ಮರಿಬ್ಬರಿಗೂ ಆ ನೆಲದ ಮೇಲೆಯೇ ಗಾಢ ನಿದ್ರೆ ಬಂದಿತು. ಅನಾಥರಂತೆ ಅಲ್ಲಿ ಮೈಮರೆತು ನಿದ್ರಿಸುತ್ತಿದ್ದರು. ದ್ರೋಣಪುತ್ರನಾದರೂ ಕ್ರೋಧ ಮತ್ಸರಗಳನ್ನು ತಡೆಯಲಾರದೆ ಸರ್ಪದಂತೆ ಬುಸುಗುಟ್ಟುತ್ತಿದ್ದನು. ಅದರಿಂದ ಅವನಿಗೆ ನಿದ್ರೆಯೇ ಬರಲಿಲ್ಲ. ಆಗ ಅವನು ಘೋರವಾದ ಆ ವನವನ್ನೆಲ್ಲ ದೃಷ್ಟಿಸಿ ನೋಡುತ್ತಿದ್ದನು. ಅನೇಕ ಕ್ರೂರ ಮೃಗಗಳಿಂದ ಕೂಡಿದ ಆ ವನವನ್ನು ವಾಯಸಗಳಿಂದ ತುಂಬಿದ ಆಲದ ಮರವನ್ನು ನೋಡಿದಾಗ ಆ ಮರದಲ್ಲಿ ಸಾವಿರಾರು ಕಾಗೆಗಳು ಗೂಡುಗಳು ಗೂಡುಗಳನ್ನು ಕಟ್ಟಿಕೊಂಡು ಸುಖವಾಗಿ ನಿದ್ರಿಸುತ್ತಾ ರಾತ್ರಿಯನ್ನು ಕಳೆಯುತ್ತಿದ್ದವು. ಆ ಕಾಗೆಗಳೆಲ್ಲವೂ ಹೀಗೆ ಸುಖವಾಗಿ ನಿದ್ರಿಸುತ್ತಿರುವಾಗ ಭಯಂಕರ ಸ್ವರೂಪವು, ದೊಡ್ಡ ದೇಹವು, ದೊಡ್ಡ ಧ್ವನಿಯು, ಮರಕತದಂತೆ ಹಸುರಾದ ಕಣ್ಣುಗಳು, ಮುಂಗುಸಿಯಂತೆ ಪಿಂಗಳ ವರ್ಣವು, ಹರಿತವಾದ ಕೊಕ್ಕು, ಕೂರುಗೂ ಕೂರುಗುರುಗಳು ಉಳ್ಳ ಕೂರುಗುರುಗಳು ಗರುಡನಂತೆ ವೇಗವುಳ್ಳ ಒಂದು ಗೂಬೆಯು ಅಕಸ್ಮಾತ್ತಾಗಿ ಅಲ್ಲಿಗೆ ಹಾರಿ ಬಂದುದನ್ನು ಅಶ್ವತ್ಥಾಮನು ಕಂಡನು. ಆಮೇಲೆ ಆ ಪಕ್ಷಿಯು ಮೆಲ್ಲಗೆ ಹೊಂಚು ಹಾಕುತ್ತಾ ಆಲದ ಮರದೊಳಗೆ ಪ್ರವೇಶಿಸಿತು. ಕಾಗೆಗಳಿಗೆ ಸಹಜ ವೈರಿಯಾದ ಆ ಪಕ್ಷಿಯು ಆಲದ ಮರದ ಶಾಖೆಯಲ್ಲಿ ನಿರ್ಭಯವಾಗಿ ನಿದ್ರಿಸುತ್ತಿದ್ದ ಕಾಗೆಗಳನ್ನೆಲ್ಲ ಕೊಲ್ಲಲಾರಂಭಿಸಿತು. ಕಾಲನ್ನೇ ಆಯುಧವಾಗಿ ಉಳ್ಳ ಆ ಗೂಬೆಯು ಕೆಲವು ಕಾಗೆಗಳ ರೆಕ್ಕೆಗಳನ್ನು ಮುರಿದು ಬಿಟ್ಟಿತು, ಕೆಲವು ಕಾಗೆಗಳ ತಲೆಗಳನ್ನು ಕತ್ತರಿಸಿತು, ಕಾಲುಗಳನ್ನು ಮುರಿಯಿತು, ಕಣ್ಣಿಗೆ ಸಿಕ್ಕಿದ ಪಕ್ಷಿಗಳನ್ನೆಲ್ಲ ಕ್ಷಣಮಾತ್ರದಲ್ಲಿ ಕೊಂದು ಹಾಕಿತು. ಬೆಟ್ಟದಂತಿದ್ದ ಆ ಆಲದ ಮರವೆಲ್ಲ ಚಿನ್ನ ಭಿನ್ನಗಳಾದ ಆ ಪಕ್ಷಿಗಳ ದೇಹಾವಯವಗಳಿಂದ ತುಂಬಿ ಹೋಯಿತು. ಹೀಗೆ ಆ ಗೂಬೆಯು ಕಾಗೆಗಳನ್ನೆಲ್ಲ ಕೊಂದು ತನ್ನ ವೈರವನ್ನು ತೀರಿಸಿಕೊಂಡು ಸಂತೋಷಿಸುತ್ತಿದ್ದಿತು. ರಾತ್ರಿಯಲ್ಲಿ ಗೂಬೆಯು ಮಾಡಿದ ಆ ಕೆಲಸವನ್ನು ನೋಡಿ ದ್ರೋಣಪುತ್ರನಿಗೆ ತಾನು ಅಂತಹ ಕೆಲಸವನ್ನೇ ಮಾಡಬೇಕೆಂಬ ಆಲೋಚನೆ ಹುಟ್ಟಿತು. ಆಗ ಅವನು ತನ್ನಲ್ಲಿ ತಾನು, ಈ ಪಕ್ಷಿಗಳೇ ಈಗ ನನಗೆ ಯುದ್ಧಕ್ರಮವನ್ನು ಉಪದೇಶಿಸಿದಂತಾಯಿತು. ಹೀಗೆ ಶತ್ರುಗಳನ್ನು ನಾಶ ಮಾಡುವುದೇ ಯುಕ್ತವು. ಅದಕ್ಕೆ ಕಾಲವು ಸಮೀಪಿಸಿತೆಂದು ತೋರಿದೆ. ಜಯಶಾಲಿಗಳು ಅಸ್ತ್ರಶಸ್ತ್ರಗಳಲ್ಲಿ ಸುಶಿಕ್ಷಿತರು ಆದ ಪಾಂಡವರನ್ನು ಈಗ ನಾನು ಯುದ್ಧದಲ್ಲಿ ಎದುರಿಸಿ ಕೊಲ್ಲಬೇಕೆಂದರೆ ಅಸಾಧ್ಯವು. ನಾನೇನೋ ಆ ಪಾಂಡವರನ್ನು ಕೊಲ್ಲುವುದಾಗಿ ರಾಜನಿಗೆ ಮಾತು ಕೊಟ್ಟು ಬಂದೆನು. ಆದರೆ ಉರಿಯುವ ಜ್ವಾಲೆಯಲ್ಲಿ ಬಿದ್ದು ಪ್ರಾಣವನ್ನು ಬಿಡುವ ಪತಂಗದ ಹಾಗೆ ಆತ್ಮನಾಶಕರವಾದ ವ್ಯಾಪಾರವನ್ನು ಹಿಡಿದು ನ್ಯಾಯ ತಪ್ಪದೆ ಯುದ್ಧ ಮಾಡಿದರೆ ನನಗೆ ಮರಣವೇ ನಿಶ್ಚಯವು. ಈ ಸಮಯದಲ್ಲಿ ಕಪಟದಿಂದಲೇ ಕಾರ್ಯಸಿದ್ಧಿಯಾಗಬೇಕು. ಅದರಿಂದಲೇ ಈಗ ಶತ್ರು ಕ್ಷಯ ಉಂಟಾಗಬೇಕು. ಸಂದೇಹಾಸ್ಪದವಾದ ಫಲಕ್ಕಿಂತಲೂ ನಿಸ್ಸಂದೇಹವಾದ ಫಲವನ್ನೇ ಅವಲಂಬಿಸಬೇಕೆಂದು ಅರ್ಥಶಾಸ್ತ್ರ ವಿಶಾರದರಾದ ಜನರು ಅದನ್ನೇ ಆಧರಿಸುವರು. ಈ ಫಲಸಿದ್ಧಿಯ ವಿಷಯದಲ್ಲಿ ಯಾವ ಕಾರ್ಯವು ಹೀನವೆಂದು ಜನರಿಂದ ನಿಂದಿಸಲ್ಪಟ್ಟಿರುವುದೋ ಆ ಕಾರ್ಯವು ಕ್ಷತ್ರಿಯ ಧರ್ಮವನ್ನು ಅನುಸರಿಸುವ ಮನುಷ್ಯನಿಗೆ ನ್ಯಾಯಸಮ್ಮತವೇ ಆಗುವುದು. ಆ ಪಾಂಡವರು ಆಗಾಗ ನಿಂದಾರ್ಹವಾದ ಮತ್ತು ಕಪಟದಿಂದ ಕೂಡಿದ ಕುತ್ಸಿತ ಕಾರ್ಯಗಳನ್ನೇ ಮಾಡಿರುವರು. ಈ ವಿಷಯದಲ್ಲಿ ಪೂರ್ವದಲ್ಲಿ ಧರ್ಮಜ್ಞರು, ನ್ಯಾಯವನ್ನು ಅನುಸರಿಸುವವರು, ತತ್ವದರ್ಶಿಗಳು ಆದ ಮಹಾತ್ಮರಿಂದ ತತ್ವಾರ್ಥದಿಂದ ಕೂಡಿದ ಶ್ಲೋಕಗಳು ಹೇಳಲ್ಪಟ್ಟವೆಂದು ಕೇಳಿರುವೆವು. ಆ ಶ್ಲೋಕಾರ್ಥವೇನೆಂದರೆ, ಶತ್ರು ಸೈನ್ಯವು ಬಹಳ ಆಯಾಸದಿಂದ ಬಳಲಿದಾಗಲೂ, ಅದು ಚದರಿರುವಾಗಲೂ, ಅಥವಾ ಊಟ ಮಾಡುವಾಗಲೂ, ಪ್ರಯಾಣ ಮಾಡುವಾಗಲೂ, ಪ್ರವೇಶಿಸುವಾಗಲೂ ಹೇಗೋ ಒಂದು ಸಂಚಿನಲ್ಲಿ ಅದನ್ನು ಹೊಡೆಯಬಹುದು.
ಶತ್ರು ಸೈನ್ಯವು ಅರ್ಧರಾತ್ರಿಯಲ್ಲಿ ನಿದ್ರಾವಶವಾಗಿರುವಾಗಲೂ, ರಕ್ಷಕರಿಲ್ಲದಿರುವಾಗಲೂ, ಯುದ್ಧವೀರರ ಬೆಂಬಲವಿಲ್ಲದಿರುವಾಗಲೂ, ಸೈನ್ಯವು ಎರಡು ಭಾಗಗಳಾಗಿ ವಿಭಾಗಿಸಿಕೊಂಡು ಜಗಳವಾಡುವಾಗಲೂ ಅದನ್ನು ಹೊಡೆಯಬಹುದು ಎಂಬುದಾಗಿ ನೀತಿಯುಂಟು ಎಂದು ಮೊದಲಾಗಿ ಅಶ್ವತ್ಥಾಮನು ಆಲೋಚಿಸಿಕೊಂಡು ರಾತ್ರಿಯಲ್ಲಿ ಮಲಗಿದ್ದಾಗಲೇ ಪಾಂಚಾಲ ಸಹಿತರಾದ ಪಾಂಡವರನ್ನೆಲ್ಲ ಕೊಲ್ಲಬೇಕೆಂದು ನಿಶ್ಚಯಿಸಿದನು. ಇಂತಹ ಕ್ರೂರ ನಿಶ್ಚಯವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಅದನ್ನೇ ಚೆನ್ನಾಗಿ ನಿಶ್ಚಯಿಸಿ ಆಮೇಲೆ ಅಲ್ಲಿ ನಿದ್ರಿಸುತ್ತಿದ್ದ ಮಾಮನಾದ ಕೃಪನನ್ನು ಕೃತವರ್ಮನನ್ನು ಎಬ್ಬಿಸಿದನು. ಕೃಪಾ ಕೃತವರ್ಮರಿಬ್ಬರು ಎಚ್ಚರಗೊಂಡು ಲಜ್ಜೆಯಿಂದ ಯಾವ ಉತ್ತರವನ್ನು ಕೊಡದೆ ಸುಮ್ಮನಿದ್ದರು. ಅವನು ತಿರುಗಿ ಒಂದು ಮುಹೂರ್ತ ಕಾಲ ಆಲೋಚಿಸಿ ಅವರಿಬ್ಬರನ್ನು ನೋಡಿ, ಯಾವನಿಗಾಗಿ ನಮಗೆ ಪಾಂಡವರೊಡನೆ ದೀರ್ಘವಾದ ವೈರವುಂಟಾಯಿತು, ಶೂರನು ರಾಜನು ಆದ ಆ ದುರ್ಯೋಧನನು ಹತನಾದನು. ಯುದ್ಧ ವೀರನು ಹನ್ನೊಂದು ಅಕ್ಷೌಹಿಣಿ ಸೈನ್ಯಕ್ಕೆ ಅಧಿಪತಿಯು ಏಕಾಕಿಯೂ ಆದ ದುರ್ಯೋಧನನು ಹಲವು ಮಂದಿ ಅಲ್ಪರಿಂದ ಆವೃತನಾಗಿ ಭೀಮನಿಂದ ವಧಿಸಲ್ಪಟ್ಟನು. ಸಾಮ್ರಾಜ್ಯಾಭಿಷೇಕದ ಕಿರೀಟವನ್ನು ಧರಿಸಿದ ದುರ್ಯೋಧನನ ತಲೆಯನ್ನು ನೀಚನಾದ ಭೀಮನು ಕಾಲಿಂದಲೂ ಒದೆದನು. ಆ ನೀಚ ಭೀಮಸೇನನಿಂದ ಇಂತಹ ಕ್ರೂರ ಕೃತ್ಯವು ಮಾಡಲ್ಪಟ್ಟಿತು. ಈಗ ಪಾಂಚಾಲರು ಬಹಳವಾಗಿ ಗರ್ಜಿಸುವರು, ಆಗಾಗ ಸಿಂಹನಾದಗಳನ್ನು ಮಾಡುವರು, ನಗುವರು, ಶಂಖಗಳನ್ನೂದುವರು, ನೂರು ನೂರು ಮಂದಿ ಸೇರಿ ಸಂತೋಷದಿಂದ ದುಂದುಭಿಗಳನ್ನು ಹೊಡೆಯುವರು. ಶಂಖಧ್ವನಿಗಳಿಂದ ಕೂಡಿದ ಘೋರವಾದ ಅವರ ವಾದ್ಯಘೋಷವು ಗಾಳಿಯಿಂದ ಹರಡಿ ದಿಕ್ಕುಗಳನ್ನೆಲ್ಲ ತುಂಬಿಸುವಂತಿರುವುದು. ಅದು ಅಲ್ಲಿ ಕೆನೆಯುವ ಕುದುರೆಗಳ ಶಬ್ದವು, ಗರ್ಜಿಸುವ ಆನೆಗಳ ಘೀಂಕಾರವು, ಶೂರರ ಸಿಂಹನಾದವು ಬಹು ಪ್ರಬಲವಾಗಿ ಕೇಳಿಸುವವು. ಅದು ಅತ್ತಲಾಗಿ ಪೂರ್ವಾಭಿಮುಖವಾಗಿ ಬಹು ಸಂತೋಷದಿಂದ ಹೋಗುತ್ತಿರುವ ಪಾಂಡವ ಸೇನಾ ವೀರರ ರಥನೇಮಿ ಶಬ್ದವು ಕೇಳಿಸುವುದು. ನಮ್ಮ ಕೌರವರೆಲ್ಲರೂ ಪಾಂಡವರಿಂದ ವಧಿಸಲ್ಪಟ್ಟರು. ಈ ಮಹತ್ತಾದ ಆಪತ್ತಿನಲ್ಲಿ ನಾವು ಮೂವರೇ ಉಳಿದಿರುವೆವು. ಈಗಿನ ಕೊಲೆಯಲ್ಲಿ ನೂರಾನೆಯ ಬಲವುಳ್ಳವರು ಕೆಲವರು, ಸರ್ವಾಸ್ತ್ರ ವಿಶಾರದರು ಕೆಲವರು, ಅಂತಹವರೆಲ್ಲರೂ ಪಾಂಡವರಿಂದ ಹತರಾದರು. ಈ ವಿಪರೀತವೆಲ್ಲವೂ ಕಾಲ ವ್ಯತ್ಯಾಸದಿಂದ ಉಂಟಾದುದೇ. ನಾವು ಅಸಾಧ್ಯ ಪ್ರಯತ್ನವನ್ನು ಮಾಡಿದಾಗಲೂ ಈ ಕಾರ್ಯಕ್ಕೆ ಇಂತಹ ಅಂತ್ಯ ಉಂಟಾಗಿರುವ ಕಾರಣದಿಂದ ನಿಶ್ಚಯವಾಗಿಯೂ ಈ ಕಾರ್ಯವು ಈ ವಿಧವಾಗಿಯೇ ಆಗಬೇಕಾಗಿದೆ. ಈಗಲೂ ನಮ್ಮಿಬ್ಬರಿಗೂ ಮೋಹದಿಂದ ಬುದ್ಧಿ ಕೆಡದಿದ್ದ ಪಕ್ಷದಲ್ಲಿ ಈ ಮಹಾವ್ಯಸನದಲ್ಲಿ ಯಾವುದು ನಮಗೆ ಕ್ಷೇಮಕರವೋ ಅಂತಹ ಕಾರ್ಯವನ್ನು ಯೋಚಿಸಿ ಹೇಳಿರಿ ಎಂದನು. ಇದು ಮೊದಲನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.